ಎಲ್ರಿಗೂ ನಮಸ್ಕಾರ. ಬುಧವಾರ ಸಂಜೆ ಆಫೀಸ್ ಮುಗಿಸ್ಕೊಂಡು ಸ್ವಲ್ಪ ಗೋಲ್ಗಪ್ಪ ತಿಂದು ನನಗೆ ಕೆಲವೊಂದು ದಿನಸಿ ಐಟಮ್ಸ್ ಬೇಕಿತ್ತು, ಮೋರ್ಗೆ ಹೋಗಿದ್ದೆ. ಸೊ ಇಲ್ಲಿ ಮೋರಲ್ಲಿ ಪ್ರೆಸೆಂಟ್ ಆಯಿಲ್ಗೆ ತುಂಬ ಬೆನಿಫಿಟ್ಸ್ ಅಂದರೆ ಆಫರ್ ನಡೀತಾ ಇದೆ. ಸೊ ಯಾರಾದರೂ ಜಾಸ್ತಿ ಕ್ವಾಂಟಿಟಿನಲ್ಲಿ ಆಯಿಲ್ ಅಥವಾ ಈ ಥರ ಏನಾದರೂ ಬೈ ಮಾಡೋ ಥರ ಇತ್ತು ಅಂದರೆ ಒನ್ಸ್ ಮೋರ್ಗೆ ವಿಸಿಟ್ ಮಾಡಿ. ಹಾಗೆ ನಾನು ಬಂದು ಮೋರ್ಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ಇದರಲ್ಲಿ ಮೆಂಬರ್ಶಿಪ್ ತೊಗೊಂಡಿದ್ದೀನಿ. 1 ಇಯರ್ ಮೆಂಬರ್ಶಿಪ್ ಬಂದು 200 ರುಪೀಸ್ ಆಗುತ್ತೆ. ಸೊ ನೀವು ಎವ್ರಿ ಪರ್ಚೇಸ್, ನೀವೇನೇ ಪರ್ಚೇಸ್ ಮಾಡಿದರೂ ಕೂಡ 5% ಕ್ಯಾಶ್ ಬ್ಯಾಕ್ ಆ್ಯಡ್ ಆಗುತ್ತೆ. ಅಂದರೆ ಇವಾಗ ನೀವು 1000 ರುಪೀಸ್ ಪರ್ಚೇಸ್ ಮಾಡಿದ್ರೆ ಅಂದರೆ 50 ರುಪೀಸ್ ಕ್ಯಾಶ್ ಬ್ಯಾಕ್ ಇರುತ್ತೆ. ಹಾಗೆ ರೆಗ್ಯುಲರಾಗಿ ಯಾರಾದರೂ ಮೋರ್ ವಿಸಿಟ್ ಮಾಡ್ತಾಯಿದ್ದೀನಿ, ಈ ಥರ ಏನೋ ಮೆಂಬರ್ಶಿಪ್ ತೊಗೊಂಡಿಲ್ಲ ಅಂತಂದರೆ ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ. ನೀವೇನೇ ಪರ್ಚೇಸ್ ಮಾಡಿದ್ರೂ 5% ಕ್ಯಾಶ್ ಬ್ಯಾಕ್ ಆ್ಯಡ್ ಆಗುತ್ತೆ. ಸೊ ನನಗೆ ಏನೇನು ಬೇಕಿತ್ತು ಅಂತ ತೊಗೊಂಡು ಬಂದೆ. ಹಾಗೆ ಮಸ್ಟ್ ಆ್ಯಂಡ್ should carry ಬ್ಯಾಗ್ನ ಕ್ಯಾರಿ ಮಾಡಿ, ಇಲ್ಲಾಂದರೆ ಅದಕ್ಕೆ ಸುಮ್ಮನೆ 20 ರುಪೀಸ್ ವೇಸ್ಟ್ ಆಗುತ್ತೆ. ಸೊ ಒನ್ಸ್ ನೀವು ಬೈ ಮಾಡಿರೋದನ್ನು ಶಾಪಿಂಗ್ ಹೋಗುವಾಗ ಮರೆದೇನೆ ತೊಗೊಂಡೋಗಿ. ಹಾಗೆ ನಾನು ಇವತ್ತು ಪರ್ಚೇಸ್ ಮಾಡಿದ್ದು 1000 ಸಮಥಿಂಗ್ ಏನೋ ಬಿಲ್ ಆಗಿತ್ತು. ನಂದು ಲಾಸ್ಟ್ ಪರ್ಚೇಸಿಂದ ಅಮೌಂಟ್ ಬಂದು 116 ರುಪೀಸ್ ನನಗೆ ರಿಡೀಮ್ ಆಗಿ ರಿಮೈನಿಂಗ್ ಅಮೌಂಟ್ 900 ಸಮಥಿಂಗ್ ನಾನು ಪೇ ಮಾಡಿದ್ದು. 1000 ಚೇಂಜಲ್ಲಿ ನನಗೆ 116 ರುಪೀಸ್ ಪಾಯಿಂಟ್ಸ್ ಇತ್ತು. ಸೊ ಹಾಗಾಗಿ ಅದನ್ನು ರಿಡೀಮ್ ಮಾಡಿಕೊಂಡು ನಾನು ಬಂದೆ. ಅದಾದಮೇಲೆ ಮನೇಲಿ ಇವತ್ತು ಬಂದುಬಿಟ್ಟು ಸಂಜೆ ಊಟಕ್ಕೆ ದಾಲ್ ಮತ್ತು ರೈಸ್ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಕ್ವಾಂಟಿಟಿನಲ್ಲಿ ದಾಲ್ನ ನಾನು ನೆನೆಸಿದ್ದೀನಿ, ಅಂದರೆ ಬೇಳೆ, ತೊಗರಿಬೇಳೆ ಒಂದು 5ರಿಂದ 10 ನಿಮಿಷ ಆದರೂ ನೆನೆಸಿಡಿ. ನೆನೆಸಿದ ಮೇಲೆ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೆನೆಸಿರೋ ತೊಗರಿಬೇಳೆ, ಹಾಗೆ ಒಂದು ಟೊಮೊಟೊ, ಒಂದೆರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಮತ್ತು ಇದನ್ನು ಒಂದು 2ರಿಂದ 3 ವಿಷಿಲ್ನ ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಬೇಳೆ ಚೆನ್ನಾಗಿ ಬೆಂದಿದ್ರೆ ಅದರ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಅದು ಬೆಂದಿದ್ದು ವಿಷಿಲೆಲ್ಲ ಬಿಟ್ಟ ಮೇಲೆ ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು 5ರಿಂದ 6 ಬೆಳ್ಳುಳ್ಳಿ, ಜಜ್ಜಿರೋದು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ನಮಗೆ ಸಾಕಾಗುತ್ತೆ ನಾನು ಮಾಡ್ತಿರೋ ಕ್ವಾಂಟಿಟಿಗೆ. ಸೊ ನಿಮ್ಮ ಕ್ವಾಂಟಿಟಿ ಮೇಲೆ ನೀವು ಏನೇನು ಬೇಕೋ ಅದನ್ನ ಆ್ಯಡ್ ಮಾಡಬೇಕಾಗುತ್ತೆ. ಮತ್ತು ಜಸ್ಟ್ 2 ಒಣಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಅಚ್ಕಾರದ ಪುಡಿ ಕೆಲವೊಬ್ರು ಯೂಸ್ ಮಾಡ್ತಾರೆ, ನಾನು ಬಂದು ಇದಕ್ಕೂ ಕೂಡ ಸಾಂಬಾರು ಪುಡಿ ಯೂಸ್ ಮಾಡ್ತೀನಿ. ಏನಕ್ಕೆ ಅಂದರೆ ಸಾಂಬಾರು ಪುಡಿನಲ್ಲಿ ಎಲ್ಲ ಥರದ್ದು ನಾವು ಕಾಳುಗಳನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕಂಪೇರ್ ಟು ಅಚ್ಕಾರದ ಪುಡಿ. ಸೊ ಅಚ್ಕಾರದ ಪುಡಿ ಇನ್ನೇನು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಿದರೆ ಸೇಮ್ ಫ್ಲೇವರೇ ಇರುತ್ತೆ. ಇದು 2ರಿಂದ 3 ವಿಷಿಲ್, 3 ವಿಷಿಲ್ ನಾನು ಕೂಗಿಸ್ಕೊಂಡಿರೋದು. ಸೊ ಇದನ್ನು ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಇದು ರೆಡಿಯಾಗಿರುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಅರಶಿನ, ಹಾಗೆ ನಾನು ಹೇಳಿದ್ನಲ್ಲ ಸಾಂಬಾರು ಪುಡಿ, ಸೊ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಅವ್ರವ್ರ ಇಷ್ಟ, ಲೈಕ್ ಒಬ್ಬೊಬ್ರು ಅಚ್ಕಾರದ ಪುಡಿನ ಜಾಸ್ತಿ ಯೂಸ್ ಮಾಡ್ತಾರೆ. ಬಟ್ ನನಗೆ ನಾನು ಏನೇ ಅಡುಗೆ ಮಾಡಿದ್ರೂ ಸಾಂಬಾರು ಪುಡಿನೇ ಜಾಸ್ತಿ ಯೂಸ್ ಮಾಡೋದು, because taste ತುಂಬ ಚೆನ್ನಾಗಿ ಬರುತ್ತೆ. ಈಗ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕಿರೋದ್ರಿಂದ ಸಾಂಬಾರು ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಮಾಡ್ತಿರೋ ಕ್ವಾಂಟಿಟಿಗೆ ಖಾರ ಆಗ್ಬೋದು. ಸೊ ನೀರು ಅಷ್ಟೇ, ಇದನ್ನು ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿ ಅಥವಾ ದೋಸೆಗೂ ಕೂಡ ಕಾಂಬಿನೇಷನ್ ಆಗುತ್ತೆ. ನಾನಿಲ್ಲಿ ರೈಸಿಗೆ ಮಾಡ್ಕೊಳ್ತಾ ಇರೋದ್ರಿಂದ ನನಗೆ ಎಷ್ಟು ಕ್ವಾಂಟಿಟಿನಲ್ಲಿ ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಉಪ್ಪನ್ನ ನಾನು ಬೇಳೆ ಬೇಯುವಾಗ ಹಾಕ್ಕೊಂಡಿಲ್ಲ, ಲಾಸ್ಟಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡ್ರೆ ಒಂದು 5ರಿಂದ 6 ನಿಮಿಷ ಅದು ಚೆನ್ನಾಗಿ ಕುದಿದ್ರೆ ಅದು ಆಲ್ರೆಡಿ ರೆಡಿ ಇರುತ್ತೆ. So thank you for watching.